ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ದೃಷ್ಟಿಯ ಬಳಿ ತನ್ನ ಪ್ರೀತಿಯನ್ನ ಹೇಳ್ಕೊತಿದ್ದಾರೆ. ಹೇಳ್ಕೊಳ್ಳೋದ್ರ ಮುಖಾಂತರ ಈ ಕಡೆ ದೃಷ್ಟಿಯನ್ನ ಕಾಣದೆ ಕಂಗಾಲಾಗಿದ್ದಾರೆ. ಹಾಗಿದ್ರೆ ಇಲ್ಲಿ ಶರು ಸಕಲೇಶ್ಪುರಕ್ಕೆ ಬರ್ತಿದ್ದಾಗ ಆಕೆಗೆ ಒಂದು ದೊಡ್ಡ ಒಂದು ಶಾಕಿಂಗ್ ಕಾದಿದ್ಯಾ, ಸರ್ಪ್ರೈಸ್ ಕಾದಿದ್ಯಾ ಅಂತ ಹೇಳಿ ಅನ್ನಿಸ್ತದೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ನಿಜವಾಗ್ಲೂ ಇಲ್ಲಿ ಕಳೆದು ಹೋಗಿರೋ ದೃಷ್ಟಿ ನಿಜ ಬಣ್ಣ ಬಟ್ಟ ಬಯಲಾಗತ್ತಾ? ನಿಜವಾಗ್ಲೂ ಕಳೆದು ಹೋದ ದೃಷ್ಟಿ ಬಿಳಿ ಬಣ್ಣದ ದೃಷ್ಟಿಯಾಗಿ ಹೊರ ಬರ್ತಾಳ, ದತ್ತನ ಮುಂದೆ ಕಾಣಿಸ್ಕೋತಾಳ? ಏನಾಗತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ನಿಜವಾಗ್ಲೂ ದೃಷ್ಟಿ ದತ್ತನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಿದ್ದಾರೆ. ಹಾಗಾಗಿ ಆನೆ ಅಷ್ಟು ಮದುವೀರಿದ ಆನೆ ಬಂದರೂ ಕೂಡ ಆನೆ ಮುಂದೆ ಕದಲದೆ ಹೆದರದೆ ನಿಜವಾಗ್ಲೂ ದಿಟ್ಟವಾಗಿ ತನ್ನ ಗಂಡನನ್ನ ಕಾಪಾಡು ಅಂತ ಹೇಳಿ, ತನಗೇನಾದ್ರೂ ಬೇಕಿದ್ರೆ ಮಾಡುವಾದ್ರೆ ನನ್ನ ಗಂಡನನ್ನ ಉಳಿಸು ಅಂತ ಹೇಳಿ ಕೇಳ್ಕೊಂಡಾಗ ಅಂತ ಮದುವೀರಿದ ಆನೆನೆ ದೃಷ್ಟಿಯ ಒಂದು ಪ್ರೀತಿ ಕಾಳಜಿಗೆ ಸೋತು ಹೋಗ್ಬಿಡುತ್ತೆ. ಆದ್ರೆ ಇಲ್ಲಿ ಶಕುಂತಲಾಗೆ ರೌಡಿ ಕಾಲ್ ಮಾಡಿದೆ, ಇಲ್ಲಿ ದೃಷ್ಟಿ ಮತ್ತೆ ದತ್ತನನ್ನ ಮದುವೇರಿದ ಆನೆ ತುಳಿದು ಸಾಯಿಸ್ಬಿಟ್ಟಿದೆ ಅನ್ನೋ ಇನ್ಫಾರ್ಮೇಶನ್ ಹೋಗುತ್ತೆ. ನಿಜವಾಗ್ಲೂ ಶರುಗೆ ಅದನ್ನ ನಂಬೋಕ್ಕಾಗೋದಿಲ್ಲ. ಹೇಗೆ ಹೇಳ್ತೀಯಾ, ಏನ್ ಸಾಕ್ಷಿ ಅಂತ ಕೇಳ್ತಾರೆ. ಏನ್ ಸಾಕ್ಷಿ ಅಂದ್ರೆ ಮೇಡಮ್, ಆ ಒಂದು ಶಾಲ್ ಇತ್ತಲ್ವಾ, ಅದಕ್ಕೆ ರಕ್ತದ ಕಲೆ ಅಂಟಿದೆ, ಜೊತೆಗೆ ಅದು ತುಂಬಾನೇ ಮದುವೆರಿತ್ತು, ಕೋಪದಲ್ಲಿತ್ತು, ಅವ್ರ ಮುಂದೆನೆ ನಿಂತಿತ್ತು, ಖಂಡಿತವಾಗ್ಲೂ ಅವರನ್ನಂತೂ ಸುಮ್ಮನೆ ಬಿಟ್ಟಿರುವುದಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಶರು ಕುಸ್ತು ಹೋಗ್ಬಿಡ್ತಾಳೆ ಒಂದು ಕ್ಷಣಕ್ಕೆ. ಇತ್ತ ಕಡೆ ದತ್ತ ಮತ್ತೆ ದೃಷ್ಟಿ ಏನೂ ಆಗಿಲ್ಲ, ಕಾಡಿನಲ್ಲೇ ಸಿಕ್ಕಾಕೊಂಡಿದ್ದಾರೆ. ಕತ್ತಲಾಗಿರುವುದ್ರಿಂದ ಅಲ್ಲೇ ಕ್ಯಾಂಪ್ ಫೈರ್ನ ಮಾಡಿಕೊಂಡು ಅಲ್ಲೇ ಒಂದಷ್ಟು ಆ ಮರದ ತುಂಡುಗಳನ್ನ ಹಾಕಿ ಬೆಂಕಿ ಹಚ್ಚಿ ಆ ಚಳಿ ಕಾಯಿಸ್ಕೋತಿದ್ದಾರೆ. ಜೊತೆಗೆ ಅತ್ತ ಕಡೆ ದೃಷ್ಟಿನ ದತ್ತ ಪ್ರಶ್ನೆ ಮಾಡ್ತಿದ್ದಾರೆ, ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು ಅಂದಾಗ ಏನ್ ಸಾವುಕಾರ, ನಾನು ನನ್ನ ಮನಸ್ಸಲ್ಲಿರೋದನ್ನ ನಿಮ್ಮ ಹತ್ರ ಹೇಳಿದೆ, ನೀವು ನಿಮ್ಮ ಮನಸ್ಸಲ್ಲಿರೋದನ್ನ ಹೇಳಿದ್ರೆ ಅದರಿಂದ ನಂಗೆ ಬೇಜಾರು ಆಯಿತು, ಹಾಗಾಗಿ ಹೊರಗಡೆ ಇದ್ದೆ, ಹೊರಗಡೆ ಇದ್ದಿದ್ರಿಂದಾನೇ ಇಷ್ಟೆಲ್ಲ ಆಯಿತು, ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಈ ರೀತಿ ಯಾವುದೂ ಕೂಡ ನಡೀತಾ ಇರಲಿಲ್ಲ, ಇದಕ್ಕೆಲ್ಲ ನಾನೇ ಒಂದು ರೀತಿ ಕಾರಣ ಆಗ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಈ ವಿಷಯ ಮಾತನಾಡೋದು ಬೇಡ ಅಂದಾಗ ಅದೆಲ್ಲ ದೃಷ್ಟಿ, ನಾನು ಅದ್ರ ಬಗ್ಗೆ ಮಾತನಾಡ್ತಿಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ನೀನು ನನ್ನನ್ನು ಮಂಟಪದಲ್ಲಿ ನನ್ನ ಮದುವೆನ ನಿಲ್ಲಿಸೋ ನಿಲ್ಲಿಸಿರೋದ್ರಿಂದ ನಿನ್ನ ಬಗ್ಗೆ ನನಗೆ ತುಂಬಾ ಸಿಟ್ಟಿತ್ತು, ನಿನಗೆ ಶಿಕ್ಷೆ ಕೊಡಬೇಕು ಅಂತಾನೆ ನಾನು ನಿನ್ನನ್ನು ಮದುವೆ ಆದೆ, ಆದರೆ ಏನು ಮಾಡೋದು, ನನಗೆ ನಿನ್ನ ಬಗ್ಗೆ ಏನಿದೆ ಅಂತಾನೆ ಅರ್ಥ ಆಗ್ತಿಲ್ಲ, ಯಾಕಂದರೆ ನಾನು ನಿನ್ನನ್ನು ತುಂಬ ದ್ವೇಷಿಸ್ತೀನಿ, ನೀನು ನನ್ನ ಮದುವೆ ನಿಲ್ಲಿಸಿ ನನ್ನ ಬದುಕನ್ನು ಹಾಳು ಮಾಡಿದೆ ನಿನ್ನ ಸ್ವಾರ್ಥಕ್ಕೋಸ್ಕರ ಅಂತ. ಆದರೆ ನೀನು ಯಾವಾಗಲೇ ಕೂಡ ಕಷ್ಟದಲ್ಲಿದ್ದರೂ ಕೂಡ ನಾನು ಅಲ್ಲಿಗೆ ಓಡಿ ಬರ್ತೀನಿ, ನಿನ್ನನ್ನು ಕಾಪಾಡ್ತೀನಿ, ಚಡಪಡಿಸ್ಬಿಡ್ತೀನಿ ಒಂದು ಕ್ಷಣ ನಿನ್ನ ಕಾಣಿ ಆಗ್ಬಿಟ್ರೆ. ಇಷ್ಟೆಲ್ಲ ಆಗ್ತದೆ ಅಂದರೆ ನಿಜವಾಗ್ಲೂ ಯಾಕೆ ಏನು ಅನ್ನೋದು ನನ್ಗೆ ಅರ್ಥ ಆಗ್ತಿಲ್ಲ. ಕೆಲವೊಮ್ಮೆ ನಾನು ಯೋಚನೆ ಮಾಡ್ತೀನಿ, ನಿನ್ನ ಬಗ್ಗೆ ನನಗೆ ಪ್ರೀತಿ ಆಗಿದೆಯಾ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಿದ್ದೀನ, ನನಗೆ ನಿನ್ನ ಮೇಲೆ ಪ್ರೀತಿ ಇದೆಯಾ ಅಂತ. ಆದರೆ ನನಗೆ ಆಗ ಸರಿಯಾಗಿ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ. ಆದರೆ ಇವಾಗ ಗೊತ್ತಾಗಿದೆ ನಾನು ಯಾಕೆ ಆ ರೀತಿ ಆಡ್ತೀನಿ ಅಂತ. ನಿಜ, ನಾನು ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ. ನಿಜವಾಗ್ಲೂ ನನಗೆ ನಿನ್ನ ನೋಡಿದಾಗೆ ಏನೋ ಒಂದು ರೀತಿಯ ಸಂಬಂಧ ಇದೆ ಅಂತ ಅನ್ನಿಸ್ತು. ಅದೇ ಕಾರಣಕ್ಕೆ ನಾನು ಎಂದೂ ಕೂಡ ಯಾವ ಹುಡುಗಿರನ್ನ ಕೂಡ ಹತ್ರ ಕರ್ಕೋತಾ ಇರಲಿಲ್ಲ ಎಂಟು ವರ್ಷದಿಂದ. ಅಂತಂದ ಮೇಲೆ ನಿನ್ನನ್ನು ಗೆಳತಿಯಾಗಿ ಸ್ವೀಕರಿಸ್ದೆ. ಜೊತೆಗೆ ನೀನು ನನ್ನ ಮದುವೆ ನಿಲ್ಲಿಸ್ದೆ ಅನ್ನೋ ಕಾರಣಕ್ಕೆ ನಾನು ನಿನಗೆ ತಾಳಿ ಕಟ್ಟಿ ಮದುವೆ ಆಗ್ಬಿಟ್ಟೆ. ಆದರೆ ನಾನು ಮದುವೆನೂ ಆಗದೆ ಇರ್ಬೋದಿತ್ತು, ಆದರೆ ನನ್ನ ಮನಸ್ಸಲ್ಲೂ ಕೂಡ ಅದೇ ಇತ್ತು ಅಂತ ಅನ್ನಿಸ್ತದೆ. ಅದು ವಿಧಿ ಆಟನೋ ನನ್ನ ಒಳ ಮನಸ್ಸಿನ ಆಸೆನೋ ಗೊತ್ತಿಲ್ಲ. ನಿನ್ನನ್ನು ಮದುವೆ ಆದ ಜೊತೆಗೆ ನಿನ್ನ ಮೇಲೆ ಕೂಗಾಡ್ದೆ, ಕಿರ್ಚಾಡ್ದೆ, ನಿನಗೆ ಶಿಕ್ಷೆ ಕೊಡ್ತೀನಿ ಅಂದೆ. ಆದರೆ ಇದು ತನಕ ನಾನು ಯಾವುದೇ ರೀತಿಲೂ ಕೂಡ ನಿನಗೆ ಅಂಥ ಶಿಕ್ಷೆ ಕೊಟ್ಟಿಲ್ಲ. ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ನಿನ್ನ ಮೇಲೆ ನನಗೆ ತುಂಬಾ ಪ್ರೀತಿ ಇದೆ ಅಂತ. ನಿಜವಾಗ್ಲೂ ಹೇಳ ದೃಷ್ಟಿ, ನನ್ನ ಬಾಳಲ್ಲಿ ಸೀಮಾ ಬಂದಿದ್ಲು, ಆದರೆ ಸೀಮಾ ಜೊತೆ ಕೂಡ ನನ್ನ ಮನ್ಸು ಬಿಚ್ಚು ಎಂದೂ ಕೂಡ ಇಷ್ಟು ಮಟ್ಟಿಗೆ ಮಾತಾಡಿದ್ದೀನಿ ಅಂತ ಅನ್ನಿಸ್ತಿಲ್ಲ. ನಿಜ ಹೇಳಬೇಕು ಅಂದರೆ ಅವಳಿಗಿಂತ ಒಂದು ಪಟ್ಟು ಹೆಚ್ಚಾಗಿ ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ತಿರುಗ್ತಾರೆ, ಏನಿದು ನೀನು, ನಾನು ಇಷ್ಟೆಲ್ಲ ಪ್ರೀತಿ ಮಾಡ್ತಿದ್ದೀನಿ ಅಂದರೂ ಒಂದು ಸುಳ್ಳು ಉತ್ತರ ಕೊಡ್ತಿಲ್ವಲ್ಲ ಅಂತ. ಆದರೆ ಏನು ಮಾಡೋದು, ಆಲ್ರೆಡಿ ದೃಷ್ಟಿ ಮಲ್ಕೊಂಡ್ಬಿಟ್ಟಿದಾರ. ಅದೇ ಕಾರಣಕ್ಕೆ ದೃಷ್ಟಿ ಯಾವುದನ್ನ ಕೂಡ ಕೇಳಿಸ್ಕೊಂಡಿಲ್ಲ. ಈ ಕಡೆ ದತ್ತಾಬಾಯಿ ನನ್ನ ಪ್ರೀತಿನ ಹೇಳ್ಕೊಂಬಿಟ್ರೆ ಎಲ್ಲಿ ನೀನು ಇದನ್ನೇ ಇಟ್ಕೊಂಡು ಅಡ್ವಾಂಟೇಜ್ ತೊಗೊಂಡ್ಬಿಟ್ಟು ನನ್ನ ತಲೆ ಮೇಲೆ ಕುತ್ಕೊಂಡ್ಬಿಡ್ತೀಯ ಅಂತ ನಾನು ಹೇಳ್ತಿರ್ಲಿಲ್ಲ. ಆದರೆ ಇವಾಗಲೂ ಕೂಡ ಹೇಳ್ಬಾರ್ದು ಅಂದ್ಕೊಂಡೆ, ಹೇಳ್ದೆ. ಆದರೆ ಒಂದು ಪಕ್ಷ ನೀನೇನೋ ಮಲ್ಕೊಂಡಿದ್ಯಾ ಗೊತ್ತಾಗ್ಬಿಟ್ರೆ ಏನು ಮಾಡೋದು? ಇಲ್ಲ, ಕೆಲವೊಮ್ಮೆ ಅನ್ಸುತ್ತೆ ನಾನೇನೋ ಪ್ರೀತಿ ಮಾಡ್ತೀನಿ, ಅದೇ ರೀತಿ ನೀನು ಓಡೋಗ್ಬಿಡ್ತೀಯೇನೋ, ಕೈ ಕೊಟ್ಟು ಹೋಗ್ಬಿಡ್ತೀಯೇನೋ, ನಂಗೆ ಮೋಸ ಮಾಡ್ತೀಯೇನೋ, ನೀನು ಕೂಡ ಎಲ್ಲರಲ್ಲಿ ಒಬ್ಳೇನೋ ಅಂತ ಅನ್ನಿಸ್ಬಿಡುತ್ತೆ. ಆದರೆ ನಾನೇ ಇಲ್ವೇನೋ ಅಂತ ಅನ್ಕೋತೀನಿ. ಕೆಲವೊಮ್ಮೆ ನಿಜ ಇರಬೇಕು ಅಂತ ಅನ್ಸ್ಬಿಡುತ್ತೆ ಮನ್ಸಿಗೆ. ಅದೇ ಕಾರಣಕ್ಕೆ ಬೇಡ, ನೀನು ಕೂಡ ಎಲ್ಲರ ರೀತಿನೇ ಒಂದಿನ ಹೋಗ್ಬಿಡ್ಬೋದು, ನಿನ್ನ ಬಗ್ಗೆ ನಾನು ಯಾವುದೇ ರೀತಿಲೂ ಕೂಡ ಭಾವನೆಗಳಲ್ಲಿ ಹಚ್ಕೋಬಾರ್ದು, ಹಚ್ಕೊಂಡು ಆ ನಂತರ ನೀನು ಕೂಡ ಭಾವನೆಗಳಿಗೆ ಹೊಡೆದು ಹೋಗ್ಬಿಟ್ರೆ ಏನು ಮಾಡಲಿ ಅಂತ ದತ್ತಾಬಾಯಿ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ಶರು ತುಂಬಾನೇ ನೋವಿನಿಂದ ಕಿಶೋರ್ ಮುಂದೆ ಬಂದಿದ್ದ. ಇಲ್ಲಿ ದೀಪವನ್ನ ಇಟ್ಕೊಂಡು ಬರ್ತಾರೆ, ಲೈಟ್ ಆಫ್ ಮಾಡಿ. ಏನಿದು, ನಾನು ಕರೆಕ್ಷನ್ ಮಾಡಬೇಕು ನೋಟ್ಸ್ನ, ಸುಮ್ಮನೆ ಲೈಟ್ ಹಾಕು ಅಂದಾಗ, ಅಯ್ಯೋ ಮನೇಲಿ ಯಾರಾದರೂ ಸಾವಾದರೆ ಯಾರಾದರೂ ದೀಪ ಹಚ್ಚೋದು ಬಿಟ್ಟು ಕರೆಂಟ್ ಹಚ್ತಾರ ಕಿಶೋರ್ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ಸಾವ ತಲೆ ಕೆಟ್ಟಾಗೆ ಏನೇನೋ ಮಾತಾಡಬೇಡ ಅಂತ ಕಿಶೋರ್ ಹೇಳ್ತಾರೆ. ಇಲ್ಲ ಕಿಶೋರ್, ನಾನು ನಿಜನೇ ಹೇಳ್ತಿದ್ದೀನಿ, ಸಾವಾಗಿದೆ, ನಿನಗೆ ತುಂಬಾನೇ ಪ್ರೀತಿ ಪಾತ್ರರು ಸತ್ತೋಗಿದ್ದಾರೆ ಅಂತಿದ್ದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಕಿಶೋರ್ ಕೇಳಿದಾಗ, ಹೌದು ಕಿಶೋರ್, ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ಸಕಲೇಶ್ಪುರದಲ್ಲಿ ಸತ್ತು ಹೋಗಿದ್ದಾರೆ, ಆನೆ ನಿಜವಾಗ್ಲೂ ದಾಳಿ ಮಾಡಿಬಿಟ್ಟಿದೆ ಅವರಿಬ್ಬರ ಮೇಲೆ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ನಿಜವಾಗ್ಲೂ ಇಂಥ ಕೆಲಸ ಕ್ರೂರಕ್ಕೆ ಕೈ ಹಾಕ್ತೀಯ ಅನ್ಕೊಂಡಿರ್ಲಿಲ್ಲ ನಾನು, ಎಂಥ ಪಾಪಿ ನೀನು ಅಂತ ಕಿಶೋರ್ ಹೇಳ್ತಿದ್ರೆ, ನಾನೇನು ಮಾಡಲಿ ಕಿಶೋರ್, ಆನೆಯವ್ರ ಮೇಲೆ ದಾಳಿ ಮಾಡಿ ಅವ್ರ ಕಥೆಯನ್ನು ಮುಗಿಸ್ಬಿಟ್ಟಿದೆ, ಆದರೆ ಇಷ್ಟು ದಿನ ನಾನು ಅನ್ಕೊಂಡಂಥ ಗುರಿ ಸಾಧಿಸಿದ್ದೀನಿ, ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ ಶರು ಖುಷಿ ಪಡ್ತಿದ್ದಾರೆ. ನಂತರ ಹೇಮಾಗೂ ಕೂಡ ಬಂದಿದೆ.
ನಮ್ಮ ಶತ್ರು ಇಲ್ಲ ಆಗ್ಬಿಟ್ಟ ಅಂತ ಹೇಳ್ತಿದ್ರೆ ಏನಕ್ಕ ಮಾತಾಡ್ತಿದ್ಯಾ, ದೃಷ್ಟಿ ಕಥೆಯನ್ನ ಮುಗಿಸ್ಬಿಟ್ಯಾ ಅಂತ ಹೇಳಿ ಹಿಮ ಕೇಳಿದಾಗ, ಇಲ್ಲ ದತ್ತ ಮತ್ತೆ ದೃಷ್ಟಿ ಇಬ್ಬರ ಕತೆ ಕೂಡ ಮುಗ್ದೋಯ್ತು, ದತ್ತ ಮತ್ತೆ ದೃಷ್ಟಿನ ಆನೆ ತುಳಿದು ಸಾಯಿಸ್ಬಿಟ್ಟಿದೆ, ನನಗೆ ಆ ಇನ್ಫಾರ್ಮೇಶನ್ಸ್ ಬಂತು ಅಂದಾಗ ಏನಕ್ಕ ನೀನು ಇಷ್ಟು ದಿನ ಬರೀ ದೃಷ್ಟಿನ ಮುಗಿಸ್ತೀನಿ, ದತ್ತನಿಗೆ ತೊಂದರೆ ಕೊಡ್ತೀನಿ ಅಂತದ, ಇವತ್ತು ನಾವು ಈ ಮಟ್ಟಕ್ಕಿದ್ದೀವಿ, ಇಂಥ ಲೈಫ್ ಲೀಡ್ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ದತ್ತುನೇ, ದತ್ತು ಕಥೆಯನ್ನೇ ಮುಗಿಸ್ಬಿಟ್ಯಾ, ಏನೋ ಸೇಡ್ ಇಟ್ಕೊಂಡು ದ್ವೇಷ ಮಾಡ್ತೀಯ ಅನ್ಕೊಂಡಿದ್ದೆ, ಆದ್ರೆ ಇಂಥ ಕೆಲ್ಸಕ್ಕೆ ಯಾಕಕ್ಕ ಮುಂದಾದೆ ಅಂತಿದ್ರೆ ಏನ್ ಮಾತಾಡ್ತಿದ್ಯಾ, ನಾನು ಕೂಡ ಮಾಡಬೇಕು ಅಂತ ಮಾಡಿದಲ್ಲ, ಅಚಾನಕ್ಕಾಗಿ ಅದಕ್ಕದೇ ಆಗಿದ್ದು, ಆದ್ರೆ ನಮ್ಮ ಶತ್ರು ಮುಗ್ದಿದ್ದಾನಲ್ವ, ನಮ್ಮ ಅಮ್ಮನ್ನ ನಮ್ಮ ಅಪ್ಪನ್ನ ನಮ್ಮ ನೆಮ್ಮದಿನ ಕಿತ್ಕೊಂಡಂತ ಆ ದತ್ತು ನಿಜವಾಗ್ಲೂ ಸರ್ವನಾಶ ಆಗಿದ್ದಾನೆ, ಅದಕ್ಕೆ ನಾನು ತುಂಬಾನೇ ಖುಷಿ ಪಡ್ತಿದ್ದೀನಿ. ಸರಿ ನಾನು ಸಕಲೇಶ್ಪುರಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟು ನಿಂತಿದ್ದಾರೆ, ಸಕಲೇಶ್ಪುರಕ್ಕೆ ಬರ್ತಿದ್ದಾರೆ. ಆದ್ರೆ ಇತ್ತ ಕಡೆ ಬಜರಂಗಿ ನೇತ್ರ ಜೊತೆ ಮಾತಾಡೋಕೆ ಅಂತ ಬರ್ತಾರೆ. Because Bajrangi ಹತ್ರ ಹೋಗಿ ಸಮಾಧಾನ ಮಾಡೋಕೆ ಮುಂದಾಗಿರ್ತಾಳೆ ನೇತ್ರ. ಬಟ್ ಅಲ್ಲಿ ಶ್ರಾವಣಿ ಜೊತೆ ಮಾತಾಡ್ತಿದ್ದಾಗ ಇಲ್ಲಿ ನೇತ್ರ ಮಾತಿಗೆ ಬೆಲೆ ಸಿಗುವುದಿಲ್ಲ. ಹಾಗಾಗಿ ಇಲ್ಲಿ ನೇತ್ರ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ. ನನ್ನ ಮನೆಗೆ ಹೋಗ್ತಿದ್ದಾಗೆ ಚಿ ನಾನು ಚಿನ್ಮಯ್ನ ಮದುವೆ ಆಗ್ತೀನಿ, ಅವ್ನ ಪ್ರಪೋಸಲ್ನ ಒಪ್ಕೋತೀನಿ ಅಂತದಾಗ ಈ ಕಡೆ ಬಜರಂಗಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. Because ಅವ್ರಿಗೆ ಗೊತ್ತಿಲ್ದಾಗೆ ನೇತ್ರನ ಪ್ರೀತಿ ಮಾಡ್ತಿದ್ದಾರೆ. ಬಟ್ ಅದನ್ನ ಒಪ್ಕೊಂಡ್ರೆ ತನ್ನ ಗೆಳೆಯಂಗೆ ದ್ರೋಹ ಆಗ್ಬಿಡುತ್ತೆ ಅನ್ನೋ ಆಲೋಚನೆ ಅವ್ರಿಗೆ. ಇತ್ತ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ದೃಷ್ಟಿ ಕಾಣೆ ಆಗ್ಬಿಡ್ತಾಳೆ. ಎಚ್ಚರ ಆಗ್ತಿದ್ದಾಗೆ ದೃಷ್ಟಿ ಕಾಣದೆ ನಿಜವಾಗ್ಲೂ ಕಂಗಾಲಾಗಿರತಕ್ಕಂಥ ದತ್ತ ಎಲ್ಲ ಕಡೆ ದೃಷ್ಟಿಯನ್ನ ಹುಡುಕ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ, ಈ ಕಡೆ ದೃಷ್ಟಿ ಎಲ್ಲಿ ಹೋಗಿರ್ಬೋದು? ನಮ್ಮೆಷ್ಟಕ್ಕೆ ಅಲ್ಲೇ ಹೊಳೆ ಗಿಳೆ ಇದೆ, ಅಲ್ಲೇ ಇರ್ತಕ್ಕಂಥ ನದಿಯಲ್ಲಿ ಸ್ನಾನ ಮಾಡೋಕೆ ಹೋಗಿರ್ಬೋದು, ಮುಖ ತೊಳ್ಕೊಳ್ಳೋಕೆ ಹೋಗಿರ್ಬೋದು ಅನ್ಸ್ತದೆ. ಹಾಗಿದ್ರೆ ಇಲ್ಲಿ ನದಿ ದಡದಲ್ಲಿ ಇರ್ತಕ್ಕಂತಹ ದೃಷ್ಟಿಯ ನಿಜ ಬಣ್ಣ, ಬಿಳಿ ಬಣ್ಣ ದತ್ತನ ಮುಂದೆ ಬಯಲಾಗೋ ಸಾಧ್ಯತೆ ಕೂಡ ಇದೆ ಅಂತಾನೆ ಹೇಳ್ಬೋದು.